ನಾಲತವಾಡ ಪಟ್ಟಣದ ಮುಖ್ಯ ಬಜಾರ್ ಗುರುವಾರ ಮಧ್ಯಾಹ್ನ ಸುರಿದ ಭಾರೀ ಮಳೆಯಿಂದ ಸಂಪೂರ್ಣ ಜಲಾವೃತಗೊಂಡಿದ್ದು, ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಎದುರಿಸಿದ್ದಾರೆ. ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಕಾಲ ನಿರಂತರವಾಗಿ ಸುರಿದ ಮಳೆಯಿಂದ ರಸ್ತೆಗಳ ಮೇಲೆ ನೀರು ನಿಂತು ವಾಹನ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದ್ದು, ಪಾದಚಾರಿಗಳು ನಡುನೀರಲ್ಲೇ ಹೆಜ್ಜೆ ಹಾಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ಸಾವಿರಾರು ರೂಪಾಯಿ ಮೌಲ್ಯದ ವಸ್ತು ಹಾನಿಯಾಗಿವೆ. ಪ್ರತಿ ವರ್ಷ ಮಳೆ ಬಂದರೆ ಇದೇ ಸ್ಥಿತಿ. ನಮ್ಮ ಅಂಗಡಿಗೆ ಮಳೆ ನೀರು ನುಗ್ಗುವುದು ಸಹಜವಾಗಿ ಬಿಟ್ಟಿದೆ ಎಂದು ಸ್ಥಳೀಯ ಅಂಗಡಿ ಮಾಲೀಕರು ಶರಣಪ್ಪ ಗಂಗನಗೌಡರು, ಲಾಳೆ ಮಾಷಾಕ್ ಮಲಗಲದಿನ್ನಿ, ದಾವಲ್ ಸಾಬ್ ಮುರಾಳ್, ಕರೀಂ ಕಣಕಲ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ನೀರಾಗ ಮುಖ ಉದ್ದಕ್ಕೆ ಮುಖ ಏ ಮುಖ ಮುಖ ನೀರಾಗ ಆಟ ಮುಖ ಅಂದ್ರೆ.